ಸೊ ನಾನು ಮೊದಲಿಗೆ ಈ ಕ್ವಶನ್ ಕೇಳೋಕ್ಕೆ ಮುಂಚೆ ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಡ್ತೀನಿ. ನಾವು ಸೌಜನ್ಯ ಪರ ಹೋರಾಟಗಾರರು, ಹಂಗಂತ ಧರ್ಮಸ್ಥಳನ ಬಿಟ್ಕೊಡೋಕ್ಕಾಗಲ್ಲ. ಧರ್ಮಸ್ಥಳದ ಪರನೂ ಹೌದು, ಸೌಜನ್ಯ ಪರ ಹೋರಾಟನೂ ಕೂಡ. ಸೊ ನಾನು Kirik Keerthi ಅವ್ರಿಗೆ ಒಂದು ಡೈರೆಕ್ಟ್ ಕ್ವಶನ್ ಕೇಳ್ತೀನಿ. ಎಸ್ ಐ ಟಿ ಅಲ್ಲ, ಸಿ ಬಿ ಐ ಪೊಲೀಸು ಮತ್ತು C B I police investigation C I D investigation ಮಾಡಿದ್ರು.
C I D C I D
ಇಷ್ಟೆಲ್ಲ ದೊಡ್ಡ ದೊಡ್ಡ ಟೀಮ್ ಇನ್ವೆಸ್ಟಿಗೇಷನ್ ಮಾಡಿದ್ರು ಇನ್ನೂ ಆರೋಪಿ ಯಾರು ಅಂತ ಕನ್ಫರ್ಮ್ ಆಗಿಲ್ಲ, ಯಾಕೆ?
ಸಿ ಇದು ಪ್ರಾಸಿಕ್ಯೂಷನ್ ಫೇಲ್ಯೂರ್ ಅನ್ನೋದು ಸುಮಾರು ಕಡೆ ನಾವು ವೇದಿಕೆಯಲ್ಲಿ ಹೇಳಿದ್ದೀವಿ. ಅದಕ್ಕೆ ಸಾಕ್ಷಿಗಳು ಇದ್ದಾವೆ, ಅದಕ್ಕೆ ಪೂರಕವಾಗಿ ಎಲ್ಲ ಡಾಕ್ಯುಮೆಂಟ್ಸ್ಗಳನ್ನು ಈಗ ಪ್ರೈಮ್ ವಿಟ್ನೆಸ್ ಅಂತ ಇದ್ದಿದ್ದಂತಹ ಚಂದಪ್ಪ ಗೌಡ್ರೆ ಉಲ್ಟಾ ಹೊಡೆದ್ಬಿಟ್ರು. ಅದು ಮೆನ್ಷನ್ ಇದೆ, ಫುಲ್ ವರ್ಡಿಕ್ಟಲ್ಲಿ ಮೆನ್ಷನ್ ಇದೆ. ಯಾರು ಆರಂಭಿಕವಾಗಿ ಸ್ಟೇಷನಲ್ಲಿ ಬಂದು ಸಾಕ್ಷಿಗಳನ್ನು ಕೊಟ್ಟಿದ್ರು, ಹೇಳಿಕೆಗಳನ್ನು ರೆಕಾರ್ಡ್ ಮಾಡಿದ್ರು, ಅವರುಗಳು ಒಂದು ವರ್ಷ ಒಂದೂವರೆ ವರ್ಷ ಆಗ್ತಿದ್ದಂಗೆ ಬದಲಾಗ್ಬಿಟ್ರು. ಯಾವ ಲೆವೆಲಲ್ಲಿ ಅಂತಂದ್ರೆ ಇದಕ್ಕೆ ಸಂಬಂಧನೇ ಇಲ್ಲ, ನಾವು ಇವ್ರ ಮೇಲೆ ಅಕ್ಯೂಸ್ ಮಾಡಲ್ಲ, ಇನ್ನೊಂದು ಮೂರು ಜನ ಇದ್ದಾರೆ ಅವ್ರ ಮೇಲೆ ಅಕ್ಯೂಸ್ ಮಾಡ್ತೀವಿ ಅಂತಂದ್ರು. ಆ ಮೂರು ಜನ ಕರ್ಕೊಂಬಂದು ಆಯ್ತಪ್ಪ ನೀವು ಹೇಳ್ತಾ ಇದ್ರೆ ಆ ಮೂರು ಜನಕ್ಕೆ ಕೊಡಿ ನೋಟಿಸ್ ಕೊಟ್ಟು ಅವ್ರನ್ನ ಕರ್ಸಿ ಅಂತ. ಏನು ನೋಟಿಸ್ ಕೊಟ್ಟ ತಕ್ಷಣ ಬಂದ್ರು ಅವರು, ಟಕ್ ಅಂತ ಬಂದು ನಿಂತ್ಕೊಂಡ್ಬಿಟ್ರು ಎದುರುಗಡೆ. ಏನು ಮಾಡ್ಬೇಕು ಹೇಳಿ, ನಾವು ನಿಮ್ಮ ಮೇಲೆ ಹಿಂಗೆ ಬಂದಿದೆ ಏನು ಮಾಡ್ತೀರಾ ಅಂದ ತಕ್ಷಣ ಏನಂದ್ರು ಅವರು, ಆಯ್ತಪ್ಪ ನಮಗೆ ಮಂಪರು ಪರೀಕ್ಷೆ ಮಾಡಿ, ನಾರ್ಕೋ ಮಾಡಿ, ಏನು ಮಾಡ್ತೀರಿ ಮಾಡಿ, ಬಟ್ ನಮಗಿದು ದಯವಿಟ್ಟು ಈ ಹಿಂಸೆ ತಡ್ಕೊಳಕ್ಕಾಗಲ್ಲ, ರೋಡ್ ರೋಡಲ್ಲಿ ನಮ್ಮನ್ನು ಅತ್ಯಾಚಾರಿಗಳು ಅತ್ಯಾಚಾರಿಗಳು ಅಂತ ಕರೀತಾರೆ, ನಮಗೆ ಈ ಹಿಂಸೆ ತಡ್ಕೊಳಕ್ಕಾಗಲ್ಲ ಅಂತ ಕೋರ್ಟ್ ಹೇಳ್ತು. ನೀವು ನೋಡಿ ಹೆಂಗಿದ್ದೀರಾ ಇನ್ನು, ಬಟ್ ನಿಮ್ಮ ಹೆಲ್ತ್ಗೆ ಏನಾದರೂ ತೊಂದರೆ ಆಗ್ಬೋದು, ಇದಕ್ಕೆ ರೆಡಿ ಇದ್ದೀರಾ ನೀವು ನಿಜವಾಗ್ಲೂ ಅಂತ ಹೇಳಿದ್ರೆ ನಾವು ರೆಡಿ ಇದ್ದೀವಿ ದಯವಿಟ್ಟು ಮಾಡಿ ಅಂತ ಹೇಳಿ ಮಾಡಿಸ್ಕೊಂಡ್ರು. ಏನಂತೂ ಕೋರ್ಟು ಫರ್ದರ್ ಇನ್ವೆಸ್ಟಿಗೇಷನ್ಗೆ ಇವ್ರ ಅವಶ್ಯಕತೆ ಇಲ್ಲ ಅಂತ ಅವ್ರನ್ನ ಹೊರಗಡೆ ಬಿಟ್ಟು. ಅದಾದ್ಮೇಲೂ ಅವರು ಇಡೀ ಫ್ಯಾಮಿಲಿ ಏನು ಹೇಳಕ್ ಶುರು ಮಾಡ್ತು, ಹೋರಾಟಗಾರರು ಅಂತ ಕರ್ಸ್ಕೊಂಡವ್ರು ಏನು ಮಾಡಿದ್ರು, ಅವರೇ ಮಾಡಿದ್ದು ಅವರೇ ಮಾಡಿದ್ದು ಅವರೇ ಮಾಡಿದ್ದು ಅವರೇ ಮಾಡಿದ್ದು. ಕೋರ್ಟಲ್ಲೋ ಕಟ್ಕಟಲ್ಲಿ ನಿಂತ ಹೇಳಿದ್ರು, ಇಲ್ಲ ನಮಗೆ ಈ ವ್ಯಕ್ತಿ ಮೇಲೆ ಯಾವುದೇ ಆರೋಪ ಇಲ್ಲ, ಇವನು ಮಾಡಿದಾನೆ ಅಂತ ನಮಗೆ ನಾವು ನೋಡೂ ಇಲ್ಲ, ನಮಗೆ ಗೊತ್ತೂ ಇಲ್ಲ, ಇವ್ ಇವನನ್ನು ನಾವು ಬ್ಲೇಮೇ ಮಾಡಲ್ಲ ಅಂತ ಹೇಳಿದಾಗ ಏನು ಮಾಡ್ತೀರಾ ಕೋರ್ಟಲ್ಲಿ? ಕೋರ್ಟ ಕೇಳೋದು ಏನ್ರಿ, ಜಡ್ಜ್ ಏನು ಕೇಳ್ತಾರೆ ಲಾಸ್ಟಲ್ಲಿ? ವಿಟ್ನೆಸ್, ಸಾಕ್ಷಿಗಳ ಕೊರತೆ. ಸಾಕ್ಷಿಗಳ ಕೊರತೆ ಆದಾಗ ಏನಾಗುತ್ತೆ? ಆಯ್ತಪ್ಪ ಬೆನಿಫಿಟ್ಸ್ ಆಫ್ ಡೌಟ್ಸ್ ಮೇಲೆ ಈ ಮನುಷ್ಯನನ್ನ ಬಿಟ್ಟು ಕಳಿಸಿ ಅಂತೇಳಿ ಬಿಟ್ಟು ಕಳಿಸಿದ್ರು.
ಅಲ್ಲಿಗೊಂದು ಪ್ರಶ್ನೆ, ಆ ಯಾರು ಸಂತೋಷ್ ರಾವ್ ಅವರ ಪರವಾಗಿ ವಕಾಲತ್ತನ್ನು ವಹಿಸಿದ್ರು ಮೋಹಿತ್ ಅವರು ಒಂದು ಬಹಿರಂಗ ವೇದಿಕೆ ಕಾರ್ಯಕ್ರಮದಲ್ಲಿ ಹೇಳಿದ ಮಾತು, ಅದನ್ನ ಪ್ರಶ್ನೆ ರೂಪದಲ್ಲಿ ಮುಂದೆ ಇಡ್ತಾ ಇದ್ದೀನಿ. ಕೇವಲ ಒಂದು ಎರಡು ದಿನಗಳ ಅಂತರದಲ್ಲಿ ಸಂತೋಷ್ ರಾವ್ ಅವರನ್ನ ವಶಕ್ಕೆ ಪಡೆಯಲಾಯಿತು ಸೌಜನ್ಯ ಹತ್ಯೆ ನಂತರದಲ್ಲಿ.
ಒಂಬತ್ತನೇ ತಾರೀಕು ಆಗಿದ್ದು ಹನ್ನೊಂದಕ್ಕೆ ವಶ ಪಡೆದ್ರು.
ಆಯ್ತು, ಅವ್ರು ಹೇಳಿದ್ದನ್ನ ನಾನು ಪ್ರಶ್ನೆ ರೂಪದಲ್ಲಿ ಕೇಳ್ತಾ ಇದ್ದೀನಿ. ಈ ಒಂದು ಅಥವಾ ಎರಡು ದಿನಗಳ ಅಂತರದಲ್ಲಿ ಅಷ್ಟು ಪ್ರಮುಖವಾದ ಎವಿಡೆನ್ಸ್ಗಳನ್ನ ನಾಶ ಮಾಡೋಷ್ಟು ಪ್ರಬಲನ ಸಮರ್ಥನ ಸಂತೋಷ್ ರಾವ್?
ಎಲ್ಲಿ
ಸಂತೋಷ್ ರಾವೇ ನಿಜವಾಗ್ಲೂ ಅಪರಾಧಿ ಆಗಿದ್ರೆ ಇವ್ರು ಹೇಳೋ ಪ್ರಕಾರ ಆತ ಹೋಗಿ ಎವಿಡೆನ್ಸ್ ಅನ್ನ ನಾಶ ಮಾಡ್ಲಿಕ್ಕೆ ಹೇಗ್ ಸಾಧ್ಯ ಅಂತ ಹೇಳಿ ಅವ್ರು ಪ್ರಶ್ನೆ ಕೇಳಿರೋದು.
ಅಲ್ಲ, ಸಂತೋಷ್ ರಾವ್ ಇಲ್ಲಿ ಯಾವ ಎವಿಡೆನ್ಸ್ನು ನಾಶ ಮಾಡಿಲ್ಲ ಪಾಪ, ಯಾವ ಎವಿಡೆನ್ಸು ನಾಶ ಮಾಡಿಲ್ಲ ಆ ಮನುಷ್ಯ. ಅವರೆಲ್ಲ ಎವಿಡೆನ್ಸ್ ನಾಶ ಮಾಡಿದ್ದಾರೆ. ಎರಡನೇ ದಿನಕ್ಕೆ ಬಂದ ತಕ್ಷಣ ಏನಾಗಿದೆ, ಫಸ್ಟು ಮೆಡಿಕಲ್ ರಿಪೋರ್ಟ್ಗೆ ಹೋಗಿದೆ ಇಲ್ವಾ? ಟೋಟಲ್ ಹದಿನೇಳು ಗಾಯದ ಮಾರ್ಕ್ಗಳು ಅವ್ರ ದೇಹದ ಮೇಲೆ ಇತ್ತು. ಅದರಲ್ಲಿ ಒಂದರಿಂದ ಆರು ಬಂದು ಸೆವೆಂಟಿ ಟೂ ಅವರ್ಸ್ ಹಿಂದ್ಗಡೆ, ಅಂದರೆ ಯಾವಾಗ ಎಕ್ಸಾಕ್ಟ್ಲಿ ಸೌಜನ್ಯ ವಿಚಾರ ಆಗಿತ್ತೋ ಆ ಸಮಯದ ಮಾರ್ಕ್ಗಳು ವಿತ್ ಉಗುರಿನ ಪರಚಿದ ಗಾಯಗಳ ಜೊತೆಗೆ ವಿತ್ ಅದರಲ್ಲಿರುವ ರಿಪೋರ್ಟಲ್ಲಿ ಕ್ಲಿಯರ್ಲಿ ಇದೆ. ನಂಬರ್ ಲೆವೆನ್ ಫಿಮೋಸಿಸ್ ಇತ್ತು ಅವನಿಗೆ, ಅವನ ಫೋರ್ ಸ್ಕಿನ್ ಹತ್ರ ಗಾಯ ಆಗಿತ್ತು ಅಂತ, ರಬ್ಬಾಗಿತ್ತು ಸ್ಕಿನ್ನು ಅಂತ. ಸೊ ಅದೆಲ್ಲದರ ಆಧಾರದ ಮೇಲೇನೆ ಅಲ್ಲಿ ಮಹಾಬಲ್ ಶೆಟ್ಟಿ ಇರ್ಬೋದು, ರಶ್ಮಿ ಅವ್ರು ಇರ್ಬೋದು, ಆದಮ್ ಅವ್ರು ಇರ್ಬೋದು, ಕ್ಲಿಯರ್ ಆಗಿದ್ರು ಆ ವಿಚಾರದಲ್ಲಿ. ಇಲ್ಲ, ಸೆವೆಂಟಿ ಟೂ ಅವರ್ಸ್ ಹಿಂದ್ಗಡೆ ಈ ಮನುಷ್ಯನಿಗೆ ಈ ತರಹದ ಗಾಯಗಳು ಮಂಡಿಗಳಲ್ಲಿ, ಮಂಡಿಲಿ, ಬೆನ್ನಲ್ಲಿ ತರಚಿದ ಪರಚಿದ ಗಾಯಗಳು ಪ್ಲಸ್ ಫಿಮೋಸಿಸ್, ನಮ್ಮ ಫಿಮೋಸಿಸ್ ಇದ್ದಿದ್ದಕ್ಕೆ ಅವನಿಗೆ ಫೋರ್ ಸ್ಕಿನ್ ಅಲ್ಲಿ ಇದ್ದಂತಹ ಗಾಯ, ಇದೆಲ್ಲದರ ಆಧಾರದ ಮೇಲೆ ಅದನ್ನ ಅದೇ ತಾನೇ first F S L report ಕೋರ್ಟ್ಗೆ ಸಬ್ಮಿಟ್ ಆಗಿದ್ದು.
ನೀವು ನಿಂತ ಜಾಗದಲ್ಲೇ ನಿನ್ನೆ ನೀವು ನಿಂತ ಜಾಗದಲ್ಲೇ ಬಾಲನ್ ಅವರು ಇದ್ರು, ಇದೇ ಫಿಮೋಸಿಸ್ ಬಗ್ಗೆ ಮಾತನಾಡಿದ್ರು.
ಅವನೆಲ್ಲಿ ನಾಶ ಮಾಡ್ದ?
ಆತನಿಗೆ ಆ ಕಾಯಿಲೆ ಇರೋದಕ್ಕೇನೆ ಖಡಾಖಂಡಿತವಾಗಿ ಹೇಳ್ತೀನಿ, ಆತ ಅಲ್ಲ ಇಲ್ಲಿ ಅಪರಾಧಿ ಅಂತ ಹೇಳಿ.
ನಿಮಗೊಂದು ವಿಷಯ ಗೊತ್ತಿರಲಿ, ನೀವು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಓದಿದ್ರೋ ಇಲ್ಲ ಗೊತ್ತಿಲ್ಲ, ಬಟ್ ನೆನಪಿರಲಿ, ಪೋಸ್ಟ್ ಮಾರ್ಟಮ್ ಪ್ರಕಾರ ಸೌಜನ್ಯಾಗೆ ಇಂಟರ್ ಕೋರ್ಸ್ ಆಗಿರಲಿಲ್ಲ.
ಹ್ಮ್
I repeat, ಸೌಜನ್ಯಾಗೆ inter course ಆಗಿರಲಿಲ್ಲ. ಟೂ ಫಿಂಗರ್ ಥಿಯರಿ ನಿಮ್ಗೆ ಗೊತ್ತಿರ್ಬೋದು, ಬೆರಳುಗಳನ್ನ ಮಾತ್ರ ಅವ್ನು ಹಾಕಿದ್ದ. ಯಾಕಂತಂದ್ರೆ ಅವನಿಗೆ ಫಿಮೋಸಿಸ್ ಇತ್ತು, ಹಿ ಕಾನ್ ಡೂ, ಅವ್ನು ಪ್ರೆಷರ್ಲಿ ಟ್ರೈ ಮಾಡಿದ್ರು ಸಹಿತ ಆಗದೆ ಇರೋದಕ್ಕೇನೆ ಅವನಿಗೆ ಅಲ್ಲಿ ಒಂದು ಗಾಯದ ಗುರುತಾಗುತ್ತೆ. ಅದಾದ್ಮೇಲೆ ಟೂ ಫಿಂಗರ್ ಅವ್ರು ನೀ ಕ್ಲಿಯರ್ ಆಗಿ ಬರೆದಿದ್ದಾರೆ, ಕ್ಲಿಯರ್ಲಿ ಇದೆ, ನಿಮಗೆ ಅದನ್ನು ಕೊಡ್ತೀನಿ, ಯಾರಿಗಾದ್ರೂ ಡೌಟ್ ಇದ್ರೆ ಅದನ್ನು ತೋರಿಸ್ಕೊ ತೋರಿಸಿ ಆಯ್ತಾ, ಕ್ಲಿಯರ್ಲಿ ಇದೆ.
ಓದ್ಬಿಡಿ ಓದ್ಬಿಡಿ, ಅದ್ರಲ್ಲಿ ಏನಿದೆ ಓದು.
See, vagina admits two fingers, vagina admits two fingers. ಅಲ್ಲಿ ಪೀನಸ್ ಇನ್ಸರ್ಷನ್ ಆಗಿಲ್ಲ, ಇಂಟರ್ಕೋರ್ಸ್ ಆಗಿಲ್ಲ. ಯಾವ ಮೂರು ಜನದ ಮೇಲೆ ಇವರು ಆರೋಪ ಮಾಡ್ತಾ ಇದಾರಲ್ಲ, ಅವ್ರಿಗೆಲ್ಲ ಮದುವೆ ಆಗಿ ಮಕ್ಕಳಿದೆ, ಅವ್ರುಗಳೇ ಮಾಡಿದ್ದಿದ್ರೆ ಅದನ್ನ ಈಗ ಈಗ ಮಾತಾಡ್ತಾರಲ್ಲ ಗ್ಯಾಂಗ್ ರೇಪ್ ಅಂತ, ಹಂಗಾಗ್ಬಿಡ್ತಿತ್ತದು.
ನೀವು ನೀವು ನಿಮ್ದೇ ಒಂದು ವಿಡಿಯೋದಲ್ಲಿ ಹೇಳ್ತೀರಿ ಸೌಜನ್ಯ ತಾಯಿ ಕೂಡ ಸುಳ್ಳು ಹೇಳ್ತಿದ್ದಾರೆ ಮಗಳ ಬಗ್ಗೆ, ಗ್ಯಾಂಗ್ ರೇಪ್ ಆಗಿದೆ.
ಅದೇ ಬೇಸರ, ಅದೇ ಬೇಸರ.
ಯಾವ ತಾಯಿ ಕೀರ್ತಿ ಅವರೇ? ಲೆಟಸ್ ಲೆಟಸ್ ಅಲ್ಲಲ್ಲ, ಕೇಳಿಸ್ಕೊಂಬಿಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ, ಎಲ್ಲ ಎಮೋಷನ್ಸ್ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ, ಇದನ್ನ ಎಮೋಷನ್ಸ್ ಅಲ್ಲಿ ಮಾತಾಡೋದು ಬೇಡ.
ಯಾವ ತಾಯಿ ತಾನೇ ಮಗಳಿಗೆ ಪ್ರಶ್ನೆ ಕೇಳಿಸ್ಕೊಂಬಿಡಿ, ಅದು ಎಮೋಷನ್ ಎಲ್ಲೋ ಜಡ್ಜ್ ಮಾಡ್ಲಿ ಜನ, ಪ್ರಶ್ನೆ ಕೇಳಿಸ್ಕೊಳ್ಬೇಕು ಕೀರ್ತಿ ಅವರೇ.
ಯಾವ ತಾಯಿ ಕೂಡ ಎಮೋಷನ್ಸ್ ಬೇಡ, ಎಮೋಷನ್ಸ್ ಬೇಡ.
ಪ್ರಶ್ನೆ ಎಮೋಷನ್ ಹೌದೋ ಅಲ್ಲೋ ಜನ ಜಡ್ಜ್ ಮಾಡ್ಲಿ. ಯಾವ ತಾಯಿ ತನ್ನ ಮಗಳ ಬಗ್ಗೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿ ಸುಳ್ಳು ಹೇಳ್ತಾಳೆ? ಸುಳ್ಳು ಹೇಳೋದ್ರಿಂದ ಆಕೆಗೆ ಲಾಭ ಏನು?
ಅಂದ್ರೆ ನಿಮ್ ಪ್ರಕಾರ ಮೆಡಿಕಲ್ ರಿಪೋರ್ಟ್ ಅಲ್ಲ ಅಲ್ಲ ಪ್ರಶ್ನೆ ಅಲ್ಲ, ಅಂದ್ರೆ ಇದು ಸುಳ್ಳು, ನೀವ್ ಹೇಳ್ತಾ ಇರೋದು ಇದು ಸುಳ್ಳು.
ನನ್ನ ಪ್ರಕಾರ ಅಲ್ಲ, ಪ್ರಶ್ನೆ ಇದು. ನಾನ್ ನನ್ನ ಒಪಿನಿಯನ್ ಹೇಳ್ತಾ ಇಲ್ಲ, ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀನಿ. ನಾನಲ್ಲ ಸರ್, Kirik Keerthi ಅವರೇ, ನಿಮಗೂ ಗೊತ್ತಿರೋ ಹಾಗೆ ಸೌಜನ್ಯ ತಾಯಿ ಹೇಳಿರೋದು ಗ್ಯಾಂಗ್ ರೇಪ್ ಅಂತ ನಾನು ಹೇಳ್ತಿಲ್ಲ. I nobody here.
ಸರಿ ಸರಿ, ಅವ್ರು ಹೇಳ್ತಿದಾರಲ್ಲ ಗ್ಯಾಂಗ್ ರೇಪ್ ಅಂತ, ಯಾರು ಮಾಡಿದ್ರಂತೆ, ಯಾರು ಮಾಡಿದ್ರಂತೆ ಹೇಳಿ, ಉತ್ತರ ಕೊಡಿ, ಯಾರು ಮಾಡಿದ್ರಂತೆ?
ಅವ್ರನ್ನ ಕೇಳ್ಬೇಕು.
ಇದನ್ನ ಎಮೋಷನಲಿ ಮಾತಾಡಿದ್ರೆ ಆಗಲ್ಲ, ಇದನ್ನ ಟೆಕ್ನಿಕಲಿ ಮಾತಾಡಿ, ಮೆಡಿಕಲಿ ಮಾತಾಡಿ, ಲೀಗಲಿ ಮಾತಾಡಿ. ಯಾವ ತಾಯಿನೂ ಹೇಳಲ್ಲ ಅನ್ನೋದೇ ನನಗೂ ಇರೋ ಆತಂಕ. ಯಾವ ತಾಯಿನೂ ಹೇಳಲ್ಲ, ಯಾಕೆ ಹಿಂಗೆ ಹೇಳ್ತಿದ್ದಾರೆ ಅಂತ.
ಹ್ಮ್ ಅಂದ್ರೆ ನಿಮ್ ಪ್ರಕಾರ ಸೌಜನ್ಯ ತಾಯಿ ಸುಳ್ಳು ಹೇಳ್ತಿದ್ದಾರಾ?
ಖುದ್ದು ರುದ್ರಮುನಿ ಅವ್ರು ಹೇಳಿದ್ರು, investigation officer C I D,
ಸೌಜನ್ಯ ತಾಯಿ ಸುಳ್ಳು ಹೇಳ್ತಿದ್ದಾರೆ ಈ ಪ್ರಕರಣದಲ್ಲಿ.
of course ಸುಳ್ಳು ಹೇಳ್ತಾ ಇದ್ದಾರೆ. ಈ ವಿಚಾರದಲ್ಲಿ, ಈ ಪರ್ಟಿಕ್ಯುಲರ್ ವಿಚಾರದಲ್ಲಿ ಗ್ಯಾಂಗ್ ರೇಪ್ ಆಗಿಲ್ಲ, ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿಲ್ಲ. C I D investigation officer Rudramuni ಅವರು ಅವರ ಮನೆಗೆ ಹೋಗಿ ಹೇಳಿದ್ದು, ನಿನ್ನ ಮಗಳು ಪವಿತ್ರವಾಗಿ ಸತ್ತಿದ್ದಾಳಮ್ಮ, ದಯವಿಟ್ಟು ಈ ವಿಚಾರದಲ್ಲಿ ನೀನು ತುಂಬಾ ತಲೆ ಏನೇನೋ ತಗೋಬೇಡ, ನಾನು ತುಂಬಾ ಸೂಕ್ಷ್ಮವಾಗಿ ಹೇಳಿ ಹೇಳಿದ್ದೀನಿ ಅದನ್ನ, ಯಾಕಂದ್ರೆ ನಾನು ಲೀಗಲ್ ಪ್ರೊಸೆಸ್ ಮುಗಿಯೋ ತನಕ ಅವ್ರ ಎದುರುಗಡೆ ಅದನ್ನ ಇಡಂಗಿಲ್ಲ ಅಂತ.
ಅರ್ಥ ಆಯ್ತಾ? ನಾವಿವಾಗ ಅದನ್ನ ಇನ್ವೆಸ್ಟಿಗೇಟ್ ಮಾಡಿದವ್ರು ನಂಬಲ್ಲ, ಪೋಸ್ಟ್ ಮಾರ್ಟಮ್ ಮಾಡಿದವ್ರು ನಂಬಲ್ಲ, ಸಿ ಬಿ ಐ ನಂಬಲ್ಲ, ಸಿ ಐ ಡಿ ನಂಬಲ್ಲ, ಸಿ ಒ ಡಿ ನಂಬಲ್ಲ, ಪೊಲೀಸ್ನವ್ರು ನಂಬಲ್ಲ, ಇನ್ನು ಯಾರು ನಮ್ಮ ನ್ಯಾಯ ನಂಬಲ್ಲ, ಕೋರ್ಟ್ ನಂಬಲ್ಲ, ಜಡ್ಜ್ ನಂಬಲ್ಲ, ಇನ್ನು ಹೆಂಗ್ ನ್ಯಾಯ ಕೊಡಿಸ್ತೀರಿ ಹೇಳಿ ಸೌಜನ್ಯಗೆ? ನಿಮ್ಮ ಪ್ರಕಾರ ಹೆಂಗ್ ಕೊಡಿಸ್ಬೇಕು? ಇವಾಗ ನಾನು ಹೇಳ್ತಾರೆ ಪೋಸ್ಟ್ ಅವತ್ತು ರಶ್ಮಿ ಅವ್ರು ಕೊಟ್ಟಿರುವಂಥ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಿಡ್ಕೊಂಡು ನಾನು ಮಾತಾಡ್ತೇನೆ ನೋಡಿ. ಅವತ್ತಿನ ದಿನ ಅವಳಿಗೆ ಎಷ್ಟು ಗಾಯಗಳಾಗಿತ್ತು, ಎಷ್ಟು ಸ್ಟ್ರ್ಯಾಂಗಲ್ಸ್ ಆಗಿತ್ತು, ಅವಳು ಕುತ್ತಿಗೆ ಮೇಲೆ ಎಷ್ಟು ಇಂಚಿನ ಗಾಯ ಆಗಿತ್ತು, ಅವಳಿಗೆ ಬೆನ್ನಿನ ಬೆನ್ನಿನ ಮೇಲೆ ತರ್ಚಿದ ಗಾಯಗಳು ಎಷ್ಟಿತ್ತು, ಎಲ್ಲ ಹಿಡ್ಕೊಂಡು ನಾನು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಹಿಡ್ಕೊಂಡು ನಾನು ಮಾತಾಡ್ತಾ ಇದ್ದೀನಿ. ಆಯ್ತಾ? ನೀವ್ ಹೇಳ್ತಾ ಇದ್ದೀರಾ ಅದು ಹಂಗಲ್ಲ, ಹೆಂಗಾಗುತ್ತೆ? With photo, with photo
ಪ್ರಶ್ನೆ.
ಅಣ್ಣ, ಈಗೆಲ್ಲ ಹೇಳ್ತಾ ಇದ್ರಲ್ಲ, ಇದು ಸತ್ಯನೇ ಹಂಡ್ರೆಡ್ ಪರ್ಸೆಂಟ್ ಅಂದ್ರೆ ನೀವು ಕೊಟ್ಟಿರುವಂಥ ರಿಪೋರ್ಟಲ್ಲಿ ಯಾವುದೇ ತಿದ್ದುಪಡಿ ಆಗಿರಲ್ಲ ಅಂತ ನೀವು ಹಂಡ್ರೆಡ್ ಪರ್ಸೆಂಟ್ ಒಪ್ಕೊಂತೀರಾ?
ಅಲ್ಲ, ನಾನು ನಾನು ಈಗ ಈಗ ಒಂದು ಮಾತು ಹೇಳಿದೆ, ನೀವು ರಿಪೋರ್ಟ್ ತಿರುಚುವ ಕೆಲಸವನ್ನ ನಾನು ಹೇಳ್ತಾ ಇರೋದು, ಕೇಸ್ ಆಗಿದೆ, ಕೇಸ್ ಆಗಿದ್ದ ದಿನ ಆಗಿದ್ದ ಎರಡನೇ ದಿನಕ್ಕೆ ಸಂತೋಷ್ ರಾವ್ನ ಹಿಡಿದ್ರು ಅಂತ ನೀವು ಹೇಳ್ತೀರಿ.
ಅದಲ್ಲ, ನಾನು ಕೇಳ್ತಾ ಇದ್ದೀನಿ ನಾನು. ಹಾ,
ಆಯ್ತು, ಮೂರನೇ ದಿನಕ್ಕೆ ಮೂರನೇ ದಿನಕ್ಕೆ ಅಂದ್ರೆ ಒಂಬತ್ತನೇ ತಾರೀಕು ಆಗಿರೋದು ಕೇಸು, ಹನ್ನೊಂದನೇ ತಾರೀಕು ರಾತ್ರಿ ಈ ಮನುಷ್ಯನನ್ನ ಹಿಡಿಯೋದು.
ಮೂರನೇ ದಿನಕ್ಕೆ ಅಂತ ಹೇಳ್ತಾರಣ್ಣ. ಹಾ, ಹೌದು.
ನಿಮಗೊಂದು ಗೊತ್ತಿರಲಿ, ಸಂತೋಷ್ ರಾವನ್ನೇ ಫಿಟ್ ಮಾಡಬೇಕು ಅಂತ ಆಗಿದ್ದಿದ್ರೆ ಸಂತೋಷ್ ರಾವ್ನೇ ಈ ಕೇಸಲ್ಲಿ ಫಿಟ್ ಮಾಡ್ಬೇಕು ಗುರು, ಯಾವುದೇ ಕಾರಣಕ್ಕೂ ಬೇರೆಯವ್ರ ಇದರಲ್ಲಿ ಬರೋದು ಬರದೇ ಇರೋ ಥರ ನೋಡ್ಕೋಬೇಕಿತ್ತು ಅಂದ್ರೆ ಭಾಳ ಈಸಿ ಇತ್ತು ರೀ ಪೊಲೀಸ್ನವ್ರಿಗಾಗ್ಲಿ ಪೋಸ್ಟ್ ಮಾರ್ಟಮ್ ಮಾಡೋರ್ಗಾಗ್ಲಿ.
ಹಾ, ಅದೇ ವಾದ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಸಂತೋಷ್ ರಾವ್ನ ಎಷ್ಟು ಬಲಿಷ್ಠಗೊಳಿಸ್ತಾ ಇದ್ದಾರೋ ಸೌಜನ್ಯ ಎವಿಡೆನ್ಸ್ನ ಅಷ್ಟೇ ಲೂಲ್ಪಲ್ ಮಾಡ್ತಾ ಹೋಗ್ತಾ ಇದ್ದಾರೆ ಇವರು ಅಂತ ಹೇಳ್ತಾರೆ ಅಣ್ಣ.
ಹಾಂ, ಯಾವ ಥರ
ಓಕೆ, ಅಂದ್ರೆ ಅವಳು ಬಟ್ಟೆ ತರಿಸೋಂಥದ್ದಾಗ್ಲಿ, ವೆಜಿನಾಗಿ ಆರು ಇಂಚು ಮಣ್ಣು ತುಂಬಿರೋದ್ರ ಬಗ್ಗೆ ಆಗ್ಲಿ, ಮತ್ತೆ ಅವಳು ಕಟ್ಟಾಕಿರುವಂಥ ರೀತಿ ಬಗ್ಗೆ ಆಗ್ಲಿ, ಅದು ಮತ್ತೆ ನಾನ್ನೂರು ಮೀಟರ್ ತಗೊಂಡೋಗಿ ಅವ್ರ ಅತ್ಯಾಚಾರ ಮಾಡೋದಂಥದ್ದಾಗ್ಲಿ, ಮತ್ತೆ ಕೆಲವ್ರು ಹೇಳ್ತಾರೆ ಮಣ್ಣಲ್ಲಿ ಮತ್ತೆ ಮಳೆ ಬರೋಂಥ ಪರಿಸ್ಥಿತಿಯಲ್ಲಿ ಅಲ್ಲಲ್ಲ ಕೇಳಿ, ಇದೆಲ್ಲ ವಿಚಾರಗಳ ಜೊತೆಗೆ ಅದು ಹಿಂಗಾಗಿಲ್ಲ.
ನೀವು ನೀವು ಆಗಲ್ಲ ಅಂತ ಹೇಳ್ತಾ ಇದ್ದೀರಾ?
ಮತ್ತೆ ಇವಾಗ ಕಲೆಕ್ಟ್ ಮಾಡಿರುವಂತ ಒಂದು ಏನು ಅದು ಸ್ವಾಲ್ವ್ ಇರುತ್ತಲ್ಲ, ಅದನ್ನು ಮತ್ತೆ ಹನ್ನೆರಡು ದಿನ ಆದ್ಮೇಲೆ ಕೊಟ್ಟಿದ್ದಾರೆ, ಅದು ಫಂಗಸ್ ಬಂದಿದೆ ಅಂತ ಎಲ್ಲ ಒಂದು ಅನುಮಾನಾಸ್ಪದ ಅನ್ನೋದು ಹುಟ್ಟಿದಾರಲ್ಲ.
ವೆಜಿನಲ್ ಸ್ವಾಬ್ ಸಿ ನಿಮ್ಮೊಂದೊಂದು ಇದು ಇದು ಎಲ್ಲಿ ಇದು ಇದು ಎಲ್ಲಿ ಕೇಳಿದ್ರಿ ನೀವೆಲ್ಲ?
ಅಲ್ಲ, ಇದೆಲ್ಲ ರೆಕಾರ್ಡ್ಸ್ ಇದೆಯಣ್ಣ?
ಎಲ್ಲಿ?
ಅಲ್ಲ, ನೀವು ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ.
ನನ್ನ ಹತ್ರ ನನ್ ನಾನು ವಿತ್ ಡೇಟ್ಸ್ ಕೊಡ್ತೀನಿ, ವಿತ್ ಡೇಟ್ಸ್ ಕೊಡ್ತೀನಿ.
ಅಲ್ಲಲ್ಲ, ಹೌದು ಹೌದು, ನಾನು ಅದನ್ನೇ ಕೇಳ್ತಾ ಇರೋದು ನೋಡಿ.
ಏ ವಿಡಿಯೋ ನೋಡ್ಕೊಂಡು ಮಾತಾಡ್ಬೇಡಿ, ವಿತ್ ಡೇಟ್ಸ್ ಕೊಡ್ತೀನಿ ನಾನು,
ಅಲ್ಲಲ್ಲ, ಏ ವಿಡಿಯೋ ಬಿಡಿ, ಅದು ಯಾವ ನೋಡಿ, ಏ ವಿಡಿಯೋ ಬಂದಿರೋದು ಬರೀ ಆರು ತಿಂಗಳ ಮುಂಚೆ.
ವಿತ್ ಡೇಟ್ಸ್. ಹಾ,
ನಲವತ್ತು ವರ್ಷದ ಕತೆ ಮತ್ತೆ ಏನ್ ಹೇಳೋಣ ನಾವು?
ಎಲ್ಲಿದೆ ಎಫ್ I R? ಒಂದ್ ಹೆಸರು ತೋರಿಸಿ.
ಹದಿಮೂರು ವರ್ಷದ ಕತೆ ಏನ್ ಹೇಳೋಣ ನಾವು?
ಒಂದು ಕೇಸ್ನಲ್ಲಿ ಧರ್ಮಸ್ಥಳದವರ ಹೆಸರನ್ನು
ಅದ್ ಅದೇ ಆ ತಾಕತ್ ಯಾರಿಗೆ ಯಾರಿಗಿದೆ ಅಂತ ನಾವು ಕೇಳ್ತಾ ಇರೋದು ಪ್ರಶ್ನೆ.
ಈ ತಾಕತ್ ರೀ, ಹನ್ನೆರಡು ವರ್ಷ ತಾಕತ್ತಿದ್ದಿದ್ರೆ, ಹನ್ನೆರಡು ವರ್ಷದಿಂದ ತಾಕತ್ತಿದ್ರೆ ಇಷ್ಟೆಲ್ಲ ಒದ್ದಾಡ್ಬೇಕಾದ್, ಹನ್ನೆರಡು ವರ್ಷ ಆದ್ಮೇಲೆ ಇದನ್ನ ಒದ್ದಾಡ್ಬೇಕಾಗಿತ್ತ?
ಅಷ್ಟು ಪ್ರಭಾವಿ ಯಾರು? ಅದೇ ಸಮಸ್ಯೆ, ಯಾಕೆ ಒದ್ದಾಡಂತ ಪರಿಸ್ಥಿತಿ? ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ, ಒಂದು ಹೆಣ್ಣಿಗೆ ನ್ಯಾಯ ಕೊಡೋಕ್ ಕೊಡ್ಸೋದಕ್ಕೆ ಆಗ್ತಾ ಇಲ್ಲ ಅನ್ನೋ ಪರಿಸ್ಥಿತಿ ಇದೆ.
ತಾಕತ್ತಿದ್ರೆ, ತಾಕತ್ತು ತೋರ್ಸೋದಾಗಿದ್ರೆ ಯಾವಾಗ್ಲೂ ತೋರ್ಸಿರ್ತಿದ್ರು. ತಾಕತ್ತು ತೋರಿಸುವುದಾದ್ರೆ ಯಾವಾಗ್ಲೂ ತೋರಿಸ್ತಾ ಇದ್ರು.
ಈಗ ನೀವೇನಂತ ಹೇಳ್ತಿದ್ರಿ ಅಂದ್ರೆ, ಹೆಣ್ಣು ಮಗಳಿಗೆ ಅವಳು ಸತ್ತಿರೋದ್ರ ಬಗ್ಗೆ ನಮ್ಗೆ ಬೇಜಾರಿಲ್ಲ, ಆದ್ರೆ ಅವಳಿಗೆ ರೇಪ್ ಆಗಿಲ್ಲ, ಇಂಟರ್ ಕೋರ್ಸ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಹೆಮ್ಮೆನಾ?
ಹನ್ನೆರಡು ವರ್ಷದಲ್ಲಿ ಇಷ್ಟು ಜನ ಹೋರಾಟ ಮಾಡ್ತಿದ್ದಾರೆ, ಯಾರಿಗೇನ್ ತೊಂದರೆ ಆಗಿದೆ? ಅಲ್ಲ ರೀ, ಇದೊಳ್ಳೆ ರೀ ಹೆಮ್ಮೆ ಹೆಮ್ಮೆ ಪಡ್ತಿರೋದಲ್ಲ ರೀ.
ಅಲ್ಲ, ನೀವ್ ಹಂಗೆ ಹೇಳ್ತಾ ಇರೋದಲ್ಲ ಇವಾಗ ಹೇಳಿದ್ರಲ್ಲ ಹಂಗೆ, ಹೂನಮ್ಮ ಪುಣ್ಯ ಮತ್ತೆ ಮುತ್ತೈದೆಯಾಗಿ ಮುತ್ತೈದೆಯಾಗಿ ಸತ್ತಿದ್ದಾಳೆ ಅಂತ ನೀವ್ ಹೇಳ್ತಾ ಇದ್ರಲ್ಲ ಈಗ.
ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ ಅಂತ ಹೇಳ್ತಾ ಇದೀನಿ, ಸುಖ ಸುಮ್ನೆ ಹೇಳ್ಬೇಡಿ.
ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನೀವು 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 ಕನ್ಫ್ಯೂಸ್. ಒಂದ್ ನಿಮಿಷ,
ಇಟ್ಕೊಂಡು ಮಾತಾಡಿ ಅಂತ ಹೇಳ್ತಾ
ನೋಡಿ,
ಒಂದ್ ನಿಮಿಷ ಕೀರ್ತಿ ಅವರೇ, ಒಂದ್
ಇದ್ದೀನಿ.
ಅವಳ ಅವಳಿಗೆ ಯಾಕೆ ಅಲ್ಲ, ಅವಳು ಪವಿತ್ರವಾಗಿ ಪವಿತ್ರವಾಗಿ ಸತ್ತಿದ್ದಾರೆ ಅಂತ, ಸಾರಿ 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 ಪವಿತ್ರವಾಗಿ ಸತ್ತಿದ್ದಾರೆ ಅಲ್ಲಲ್ಲ ಅಲ್ಲ
ನಿಮಿಷ, ಒಂದ್ ನಿಮಿಷ ಸರ್, ನೀವು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಿ. ಅವ್ರು ಹೇಳಿದ್ದು ಇಲ್ಲ ಇಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ಹೇಳಿದ್ದು ಕೀರ್ತಿ ಅಲ್ಲ, ಹೇಳಿದ್ದು ಕೀರ್ತಿ ಅಲ್ಲ,
ಹಾ, ರುದ್ರಮುನಿ
ಅಲ್ಲಲ್ಲ ಡಾಕ್ಟರ್ ಹೇಳ್ತಾ ಇದ್ದಾರೆ ಅಂತಂದ್ರೆ ಅದೇ
ಹೇಳಿದ್ದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳಿದ್ದು ಅಂತ
ಇನ್ವೆಸ್ಟಿಗೇಟಿವ್ ಆಫೀಸರ್ ರುದ್ರಮುನಿ
ಅದೇ ಅಲ್ಲೇ
ಎಸ್
ಅವರು.
ಅರ್ಥ ಆಗ್ತಿದೆ ಅಲ್ಲ. ನೀವು ಅದನ್ನೇ ನಮ್ಮ ಮಾತು ಹೇಳಿದ್ರಿ, ನಾನು ಅದೇ ಪ್ರಶ್ನೆ ಮಾಡ್ತಾ ಇರೋದು.
ಹಾ
ಅಲ್ಲಿಗೆ ಅದೇ ಏನ್ ಸಾಂತ್ವನದಲ್ಲಿ ಸಾಂತ್ವನನ, ಸಾಂತ್ವನದಲ್ಲಿ ಸಾಂತ್ವನನ ಅದು.
ರೀ ಸಾಂತ್, ಇಲ್ಲಿ ಒಂದ್ ವಿಷಯ ಹೇಳ್ತೀನಿ ಕೇಳ್ರಿ.
ಈಗ ನೀವು ನೋಡಿ, ಸಮಸ್ಯೆ ತುಂಬಾ ಕ್ಲಿಷ್ಟವಾಗಿದೆ ಅದು.
ಅಲ್ಲ ಇಲ್ಲಿ ಒಂದ್ ನಿಮಿಷ, ಪ್ರಶ್
ಅದಕ್ಕೆ ಸಾಕ್ಷಿಗಳು
ಹಾ
ನಿಮ್ ಪ್ರಶ್ನೆ ಒಂದ್ ನಿಮಿಷ
ಎಷ್ಟು ನಾಶ ಮಾಡ್ಬೇಕೋ ಅಷ್ಟು ನಾಶ ಮಾಡಿದ್ದಾರೆ.
ಸರ್, ನೀವು ಕ್ವಿಕ್ ಆಗಿ ಮುಗಿಸಿದ್ರೆ ಉತ್ತರ
ಹಾ,
ಉತ್ತರ
ಕೇಳಿಸ್ಕೊಳ್ಳೋಣ, ನಿಮ್ ಪ್ರಶ್ನೆ ಮುಗ್ದಿದ್ರೆ ಉತ್ತರ ಕೇಳಿಸ್.
ಅದಕ್ಕೆ ನಾವು ಏನ್ ಮಾಡ್ಬೋದು ಸರ್ ಈಗ?
ಸರ್. ಸಿಂಪಲ್ ಒಂದೇ ಒಂದು ಸೊಲ್ಯೂಷನ್ ಇದೆ ಸರ್. ಇದಕ್ಕೆ ಮೂರು ಜನದ ಹತ್ರ ಸಾಕ್ಷಿ ಇದೆ ಸರ್. ಅವರೇ ಮಾಡಿರೋದು ಅನ್ನೋಕ್ಕೆ ಮೂರು ಜನದ ಹತ್ರ ಸಾಕ್ಷಿ ಇದೆ. ಅವ್ರದ್ದು ಜೋಬಲ್ಲಿದೆ, ಕೆಲವ್ರದ್ದು ಮನೇಲಿದೆ, ಕೆಲವ್ರದ್ದು ಮೊಬೈಲಲ್ಲಿದೆ.
ಹೆಸರು ಹೇಳಿ ಕೀರ್ತಿ ಅವರೇ, ನಿಮ್ಮ ಹೆಸರು ಹೇಳ್ತಾರೆ.
ಗಿರೀಶ್ ಮಟ್ಟಣ್ಣನವರ್, ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಸಮೀರ್, ಮೂರು ಜನರ ಹತ್ರ ಸಾಕ್ಷಿಗಳಿದೆ. ನಾನು ಹೇಳಿಲ್ಲ, ನಾನು ಹೇಳಿಲ್ಲ, ಅವರೇ ಅವ್ರ ಬಾಯಲ್ಲಿ ಹೇಳಿದ್ದಾರೆ. ಸಾಕ್ಷಿ ನೋಡಿದವರಿದ್ದಾರೆ, ಹೊತ್ಕೊಂಡು ಹೋಗಿದ್ದವರನ್ನ ನೋಡಿದವರಿದ್ದಾರೆ. ಅವ್ರನ್ನ ಕರ್ಕೊಂಬಂದ್ ನೋಡಿ, ಭೀಮನ್ ಕರ್ಕೊಂಬರೋ ಬದಲು ಆ ನೋಡಿದವರಿದ್ದಾರನ್ನೇ ಮುಸ್ಕಾಕಂಡ್ ಕರ್ಕೊಂಬರ್ಬೋದಿತ್ತಲ್ಲ, ಸೌಜನ್ಯ ನ್ಯಾಯ ಸಿಗ್ತಾ ಇರ್ಲಿಲ್ವಾ? ಸಾಕ್ಷಿಗಳನ್ನ ನಾಶ ಮಾಡುವುದಕ್ಕಿಂತ ಸಾಕ್ಷಿಗಳನ್ನ ಸೃಷ್ಟಿಸೋದು ಸುಲಭ.
ಹಾ,
ಸೌಜನ್ಯ ದೇಹದ ಮೇಲಿದ್ದ ಒಂದು ಕೂದಲನ್ನು ತಗೊಂಬಂದು ಸಂತೋಷ್ ರಾವ್ ಮೇಲೆ ಹಾಕಿದ್ದಿದ್ರೆ ಡಿ ಎನ್ ಎಲ್ ಮ್ಯಾಚ್ ಆಗ್ತಾ ಇತ್ತು, ಮ್ಯಾಚ್ ಆಗ್ತಾ ಇತ್ತು. ಸಂತೋಷ್ ರಾವ್, ಒಂದ್ ನಿಮಿಷ ಒಂದ್ ನಿಮಿಷ, ನೀವ್ ಹೇಳ್ತೀರಿ ಏಳು ದಿನ ಆದ್ರೂ ಸ್ವಾಬ್ ಕಳಿಸ್ಲಿಲ್ಲ ಸ್ವಾಬ್ ಕಳಿಸ್ಲಿಲ್ಲ ಅಂತ ಹೇಳಿ.
ಅಲ್ಲ, ಮೂರ್ ದಿನ ಮುಂಚೆ ಅಲ್ವಾ ಸರ್ ಸಿಕ್ಕಿದ್ದು, ಅದಕ್ಕೆ ಕಷ್ಟ ಆಗಿದೆ.
ಪೊಲೀಸ್ನವ್ರ ಹತ್ರನೇ ಇತ್ತಲ್ವಾ ಕವರ್ ಅದು, ಸೀರಿಯಲ್ ನಂಬರ್ ಏಯ್ಟ್. ಆ ಕವರಲ್ಲಿ ಸಂತೋಷ್ ರಾವ್ದು ಒಬ್ಬ ರೇಪ್ ರೇಪಿಸ್ಟ್ನ ಹಿಡಿದು ಕರ್ಕೊಂಡ್ಬಂದಾಗ ಅವನನ್ನ ಸ್ಪರ್ಮ್ ಔಟ್ ಮಾಡಿಸಿ, ಒಂದ್ ನಿಮಿಷ
ಮತ್ತೆ ಕಷ್ಟ ಅಂತ ನೀವೇ
ಆಯ್ತು,
ಸರ್ ಕೇಳಿಸ್ಕೊಳ್ಳಿ
ಹೇಳ್ತೀರಲ್ಲ ಸರ್,
ಒಂದು ಒಂದು
ಸರ್.
ಕಷ್ಟ ಅಂತ ನೀವೇ ಹೇಳ್ತೀರಲ್ಲ ಆತನಿಗೆ.
ಒಂದು ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೆಸ್ತಾ ಇರುವ ಒಂದ್ ಸೆಕೆಂಡ್
ಸರ್ ಅಲ್ಲ, ನಾನು ಹೇಳ್ತಾರೆ ಕಷ್ಟ ಅಲ್ಲ, ಆಗ್ತಿರ್ಲಿಲ್ಲ, ಈಸಿಯಾಗಿ ಫಿಟ್ ಮಾಡ್ಬೋದಾಗಿತ್ತು.
ಸೋಷಿಯಲ್ ಮೀಡಿಯಾ ಟ್ರಯಲ್ ನಡೆಸ್ತಾ ಇರುವ ಒಂದು ಯೂಟ್ಯೂಬ್, ನಾನು ಅದ್ರ ಹೆಸರು ಹೇಳಿ ಅವ್ರಿಗೆ ಮೈಲೇಜ್ ಕೊಡೋಕೆ ಇಷ್ಟ ಇಲ್ಲ ಕೀರ್ತಿ ಅವರೇ, ನೀವು ಗಮನಿಸಿರ್ತೀರಿ. ಅಲ್ಲೊಬ್ರು ಲೇಡಿ ಕುತ್ಕೊಂಡು ಹೇಳ್ತಾರೆ, ನೋಡಿ ಇಲ್ಲಿ ತಪ್ಪಾಗಿರೋದು ತನಿಖಾಧಿಕಾರಿಗಳಿಂದ ಅಂತ ಆದ್ಮೇಲೆ, ಹಾಗೆ ಸಿ ಬಿ ಐ ಕೂಡ ಹೇಳಿದ್ಮೇಲೆ ಒಂದು ಅಕ್ವಿಟಲ್ ಕಮಿಟಿ ರಚನೆ ಮಾಡಿ I O ಆಗಿದ್ದ ಯೋಗೇಶ್ ಹಾಗೆ ಡಾಕ್ಟರ್ ರಶ್ಮಿ ಅವರನ್ನ ಮತ್ತೊಮ್ಮೆ ತನಿಖೆಗೆ ಯಾಕೆ ಒಳಪಡಿಸ್ತಿಲ್ಲ, ಇದನ್ನ ಯಾಕೆ ಯಾರು ಡಿಮಾಂಡ್ ಮಾಡ್ತಿಲ್ಲ ಅಂತ ಹೇಳಿ.
C B I final verdict ಬಂದ ಮೇಲೆ ಸಿ ಬಿ ಐ ಅವರು ಮತ್ತೆ ಇದ ಲೆಟರ್ ಹಾಕ್ಲಿಲ್ವಾ? ಈ ಕೇಸ್ನ ಓಪನ್ ಮಾಡಿ ನಮ್ಮ ಹತ್ರ ಸಾಕ್ಷಿ ಇದೆ ಸಂತೋಷ್ ರಾವೇ ಮಾಡಿರೋದು ಅನ್ನೋದಕ್ಕೆ, ಇದ್ರ ಟ್ರಯಲ್ ಸರಿಯಾಗಿ ಆಗಿಲ್ಲ ಅಂತೇಳಿ ಸಿ ಬಿ ಐ ಅವ್ರು ಕೇಳಲಿಲ್ವಾ?
ಹ್ಮ್
ಸಿ ಬಿ ಐ ಕೊಡೋದಾದ್ರೆ ಸಿ ಬಿ ಐ ಅಕ್ವಿಟಲ್ ಮಾಡಿದ್ ಹೌದು, ಬಟ್ ಇಲ್ಲಿ ಪ್ರಾಸಿಕ್ಯೂಷನ್ ಫೇಲ್ಯೂರ್ ಆಗಿದೆ, ನಮ್ಮ ಹತ್ರ ಇನ್ನೂ ಪೂರಕ ಸಾಕ್ಷಿಗಳಿದೆ, ಸರಿಯಾಗಿ ಅದರ ವಾದ ವಿವಾದ ಆಗಿಲ್ಲ, ನಾವು ಹೊಸ ಪಿ ಪಿ ಜೊತೆಗೆ ಇದನ್ನ ಫಾರ್ವರ್ಡ್ ಮಾಡಬೇಕು, ಅವನೇ ತಪ್ಪಿತಸ್ಥ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಮತ್ತೆ ಸಿ ಬಿ ಐ ಅಪ್ರೋಚ್ ಮಾಡ್ಲಿಲ್ವಾ? ಕೋರ್ಟ್ಗೆ ಅಪ್ರೋಚ್ ಮಾಡ್ತಲ್ಲ, court rejected it, that secondary. ಅದಾದ್ಮೇಲೆ ಏನಾಯ್ತು, ಮತ್ತೆ ಹೋರಾಟ ಸ್ಟಾರ್ಟ್ ಆಯ್ತು, ಸೌಜನ್ಯ ಸೌಜನ್ಯ ಅಂತ, ಸೌಜನ್ಯ ಸೌಜನ್ಯ ಅಂತ ಪ್ರತಿಭಟನೆಗಳು ಹೋರಾಟಗಳು ಶುರುವಾದ ತಕ್ಷಣ ಸುಳ್ಯಾದ ಒಂದು ಹಿಂದೂ ಸಂಘಟನೆ ಹೋಯ್ತು ಫಸ್ಟ್ ಕೋರ್ಟ್ಗೆ. ನೋಡಿ, ಪಿ I L ಆಗ್ತಾ ಇದೀವಿ ನಾವು, ದಯವಿಟ್ಟು ಇದನ್ನ ಪಿ I L accept ಮಾಡಿಕೊಂಡು ಸೌಜನ್ಯ ಕೇಸ್ನ ಮತ್ತೆ ರೀಓಪನ್ ಮಾಡಿ ಅಂತ. ಏನ್ ಹೇಳ್ತು ಕೋರ್ಟ್ ಅವ್ರಿಗೆ? ನೋಡಿ, ಇದು ರೇಪ್ ಅಂಡ್ ಮರ್ಡರ್ ಕೇಸ್, ನೀವು ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಹಾಕಕ್ ಬರಲ್ಲ ಇದಕ್ಕೆ, ಅವ್ರ ತಂದೆ ತಾಯಿನ ಕರ್ಸಿ ಹಾಕ್ಸಿ ಅಂತಂದ್ರು. ಅವಾಗ ಪ್ರೆಷರ್ ಹೋಯ್ತು ಅವ್ರ ಅಪ್ಪ ಅಮ್ಮನಿಗೆ, ನೀವು ಯಾಕೆ ಕೇಳ್ತಾ ಇಲ್ಲ, ಕೇಸ್ ರೀಓಪನ್ ಮಾಡಿ ಅಂತ ನೀವು ಯಾಕೆ ಕೇಳ್ತಾ ಇಲ್ಲ, ನೀವು ಕೇಳಿ ಅಂದಾಗ ಅವಾಗ ಹೋದ್ರು ಚಂದಪ್ಪ ಅವ್ರು. ಮತ್ತೆ ಮತ್ತವ ಕೋರ್ಟ್ ಏನ್ ಹೇಳ್ತು, ನೋಡಿ ಇದು ಮುಗ್ದೋಗಿರೋ ಕತೆ, ಇವಾಗ ಮತ್ ಹೊಸ ಸಾಕ್ಷಿಗಳೇನಾದ್ರೂ ಇದ್ರೆ ತಗೊಂಡು ಬಂದು ಮಾತಾಡಿ ಅಂತ. ಅವತ್ತಿರ್ಲಿಲ್ಲ, ಇವತ್ತಿದೆ ಅಲ್ಲ ಹೊಸ ಸಾಕ್ಷಿಗಳು.
ಹ್ಮ್
ಇದೆಯಲ್ಲ ಬ್ರದರ್? ಇವತ್ತು ಹೊಸ ಸಾಕ್ಷ್ಯಗಳಿದೆ ತಾನೆ, ಕೊಡಬೇಕಷ್ಟೇ. ನಾನು ಇನ್ನೇನು ಕೇಳ್ತಾ ಇದ್ದೆ ಸರ್?
ಏಳುವರೆ ಕೊಡ್ಬೇಕದು.
ನಾನು ಹೇಳ್ತೀನಿ ಕೇಳಿ ಸರ್, ಈ ಪುಸ್ತಕಗಳ ಮೇಲಾಣೆ, ಈ ಡಾಕ್ಯುಮೆಂಟ್ಸ್ ಮೇಲಾಣೆ ನನಗೆ ಬೇಕಾಗಿರೋದು ಸೌಜನ್ಯಗೆ ನ್ಯಾಯ. ಅದನ್ನು ಕೊಡಿಸೋಕೆ ಮೂರು ಜನರ ಹತ್ರ ಶಕ್ತಿ ಇದೆ.
ಖಂಡಿತ ಸರ್, ಖಂಡಿತ.
ಆ ಮೂರು ಜನರ ಹತ್ರ ಇರುವ ದಾಖಲೆಗಳನ್ನು ಕೊಡ್ಲಿಕ್ಕೆ ಹೇಳಿ. ಇದನ್ನ ಭೀಮನ ತಲೆ ಮೇಲೆ ಎತ್ತಾಕ್ಬೇಡಿ. ಭೀಮನ ಭೀಮನಿಗೂ ಸೌಜನ್ಯಗೂ ಸಂಬಂಧ ಇಲ್ಲ.
ನಮಗೂ ಕ್ಲಾರಿಟಿ ಇದೆ ಸರ್. ಯಾಕಂದ್ರೆ ಭೀಮಾ ಬಂದಿರುವಂತ ವಿಚಾರನೇ ಬೇರೆ, ಸೌಜನ್ಯ ಇರುವಂತ ವಿಚಾರನೇ ಬೇರೆ.
ಸೌಜನ್ಯಗೆ ಬೇರೆ ಅಲ್ಲಲ್ಲ, ಅದನ್ನ ಮರ್ಸ್ಬಾರ್ದು ಅಂತ ಯಾರಾಗ್ಲಿ ಅದನ್ನ ಮರ್ಸ್ಬಿಟ್ಟು ಭೀಮ ಬಂದಿಲ್ವಾ ಈಗ ಜೀವಂತ ಸಾಕ್ಷಿ, ಆ ಸೌಜನ್ಯ ಕೇಸ್ಗೂ ಅದಕ್ಕೂ ಸಂಬಂಧ ಇಲ್ಲ.
ಅದು ಖಂಡಿತ ಖಂಡಿತ.
Who is stopping?
ಅದೇ ಅವ್ರು ಹೆಂಗ್
ಆಯ್ತು, who is stopping who? Keerthi ಅವರೇ, ಈಗ ಸೌಜನ್ಯ ಅವರ ಪೋಷಕರಿಗೆ, ಅವ್ರ ಕುಟುಂಬಸ್ಥರಿಗೂ ನ್ಯಾಯ ಬೇಕು, ಅವ್ರ ಪರವಾಗಿ ಹೋರಾಟ ಮಾಡ್ತಿರುವ ಸಾಕ್ಷಿ ಹೊಂದಿರುವ ಮೂರ್ ಜನಕ್ಕೂ ಕೂಡ ನ್ಯಾಯ ಬೇಕು. ಇವ್ರನ್ನ ತಡಿತಿರೋದು ಯಾರು ಹಾಗಾದ್ರೆ ನಿಮ್ಮ ಪ್ರಕಾರ?
ಈ ನನಗೆ ಆಶ್ಚರ್ಯ ಆಗ್ತಿರೋದು ಅದೇ, ನೀವು ಮೀಡಿಯಾ ಟ್ರಯಲ್ ಮಾಡಕ್ಕೆ ರೆಡಿ ಇದ್ದೀರಿ, ಸೋಷಿಯಲ್ ಮೀಡಿಯಾ ಟ್ರಯಲ್ ಮಾಡಕ್ಕೆ ರೆಡಿ ಇದ್ದೀರಿ, ಎ ಐ ವಿಡಿಯೋಸ್ ಮಾಡಕ್ಕೆ ರೆಡಿ ಇದ್ದೀರಿ, ನೀವು ಎಲ್ಲದಕ್ಕೂ ಓಕೆ, ಭಾಷಣಗಳನ್ನು ಮಾಡ್ಲಿಕ್ಕೆ ರೆಡಿ ಇದ್ದೀರಿ, ಬಟ್ ದಾಖಲೆಗಳನ್ನು ಕೊಡಕ್ಕೆ ರೆಡಿ ಇಲ್ಲ. ನನ್ಗೆ ಆಶ್ಚರ್ಯ ಆಗೋದು, ಹೋರಾಟ ಹೋರಾಟ, ಒಂದು ಹೆಣ್ಣು ಮಗುವಿಗೆ ನ್ಯಾಯ ನ್ಯಾಯ, ನಾವೇನು ಕೇಳ್ತಿದ್ದೀವಿ? ನಾವೇನಾದ್ರೂ ಬೇರೆ ಕೇಳ್ತಾ ಇದ್ದೀವ? ನಾವು ಅದನ್ನೇ ಕೇಳ್ತಾ ಇರೋದು.
ಹ್ಮ್
ನಮ್ಮ ಹತ್ರ ಏನಾದರೂ ಇದ್ದಿದ್ರೆ ಸಾಕ್ಷಿ ಖಂಡಿತವಾಗಿಯೂ ನಾನು ಹೇಳಿದೆ, ನಾನು ನನ್ನ ಪ್ರೀವಿಯಸ್ ವಿಡಿಯೋದಲ್ಲಿ ನೋಡಿ, ಸುಪ್ರೀಂ ಕೋರ್ಟಿಗೆ ಹೋಗುವುದಾದರೆ ನಾವು ಫಂಡ್ ರೈಸ್ ಮಾಡಿ, ಅದಕ್ಕೆ ಹಣ ಇಲ್ಲ ಮಾಡೋಕ್ಕಾಗಲ್ಲ, ಫಂಡ್ ರೈಸ್ ಮಾಡಿ ಜೊತೆಯಲ್ಲಿ ನಾನು ಬರ್ತೀನಿ ಬನ್ನಿ ಹೋಗೋಣ ಅಂತ. ಯಾರು ಬಂದರು?
ಹ್ಮ್
ಬನ್ನಿ ಸಾಕ್ಷಿಗಳನ್ನು ತಗೊಂಡು ಹೋಗೋಣ ಅಂತ. ಮುಚ್ಚಿದಲ್ಲ ಕೋಟೆಯಲ್ಲಿ ಕೊಡಿ, ಹಿಂಗೆ ಮುಸ್ಕಾಕೊಂಡು ಕರ್ಕೊಂಬನ್ನಿ ಸಾಕ್ಷಿಗಳನ್ನ. ಹೊಸ ಸಾಕ್ಷಿಗಳು ಸೃಷ್ಟಿಯಾಗಿದೆ ಅಂತಂದ್ರೆ ಬನ್ನಿ ವಿಧಾನಸೌಧ ಎದುರುಗಡೆ ಪ್ರತಿಭಟನೆ ಮಾಡೋಣ, ಸರ್ಕಾರ ಕೇಳೋಣ, ಓಪನ್ ಮಾಡಿ, ರೀಇನ್ವೆಸ್ಟಿಗೇಟ್ ಮಾಡಿ. ಯಾಕಂತಂದ್ರೆ ಮಾಡಿದ್ದವರಲ್ಲ ಇವ್ರುಗಳು ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ. ಯಾರು ಮಾಡಿದ್ರು ಇಲ್ಲಿ ತನಕ? ಇದನ್ನ ನಾವು ಮಾತಾಡ್ತೀವಿ, ಕೆಟ್ಟವ್ರಾಗ್ತೀವಿ.
ಕೀರ್ತಿಯಣ್ಣ, ನನ್ನ ಹೆಸರು ಭಗತ್ ಅಂತ. ಈಗ ಸೌಜನ್ಯ ಅವ್ರಿಗೆ ನ್ಯಾಯ ಕೊಡಿಸೋದು ಒಂದು ಕಡೆ ಹೋದರೆ ಓಕೆ. ಅದೇ ರೀತಿ ಧರ್ಮಸ್ಥಳದ ಹೆಸರಾಗಲಿ, ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥ ಸ್ವಾಮಿದಾಗಲಿ ಇವರು ಸೋಷಿಯಲ್ ಮೀಡಿಯಾದಲ್ಲಿ ತಗೊಳ್ತಾ ಇರೋದು ಯಾಕೆ? ಅದರಿಂದ ಏನು?
ಅಲ್ಲ ಸಿ ಇಲ್ಲಿ
ಈಗ ಅದು ನ್ಯಾಯ ಕೊಡ್ಸೋಕ್ಕೂ ಓಕೆ, ಅದಕ್ಕೆ ನಮ್ಮ ಸಪೋರ್ಟ್ ಇದೆ, ಸೌಜನ್ಯ ಅವ್ರಿಗೂ ಸಪೋರ್ಟ್ ಇದೆ. ಆದರೆ ಧರ್ಮಸ್ಥಳ ಕ್ಷೇತ್ರ ಹೆಸರನ್ನ ತಗೊಳ್ತಾ ಇರೋದು ಅವಶ್ಯಕತೆ ಏನಿದೆ? ಈಗ ಹರ್ಷೇಂದ್ರ ಹೆಗ್ಡೆಯವ್ರನ್ನ ಇವ್ರು ಹೇಳ್ತಿದ್ದಾರೆ, ಅದು ಬಿಡಿ. ಆದರೆ ಧರ್ಮಸ್ಥಳಕ್ಕೆ ತಗೊಳ್ತಾ ಇರೋ ಕಾರಣ ಏನು?
ಯಾರು
ಧರ್ಮ ಧರ್ಮಸ್ಥಳ ಧರ್ಮಸ್ಥಳ
ಸೋಷಿಯಲ್ ಮೀಡಿಯಾದ ಒಂದಷ್ಟು ಕ್ರಿಯೇಟರ್ಗಳು
ಅಲ್ಲ,
ಆಯ್ತು, ಶ್ರದ್ಧಾ ಕೇಂದ್ರವನ್ನ ಟಾರ್ಗೆಟ್ ಯಾಕೆ ಮಾಡ್ತಿದ್ದಾರೆ?
ಧರ್ಮಸ್ಥಳ ಧರ್ಮಸ್ಥಳ ಅದಷ್ಟೇ ಬರ್ತಾ ಇರೋದು.
ಯಾಕಂದ್ರೆ ಆ ಎ ಐ ವಿಡಿಯೋ ಮಾಡ್ತಿರುವ ಒಬ್ಬನನ್ನ ಹೊರತುಪಡಿಸಿ ಬೇರೆ ಎಲ್ಲಾ ಹೋರಾಟಗಾರರು ಹಿಂದೂಗಳೇ.
ಈಗ ಧರ್ಮಸ್ಥಳ ಅದಕ್ಕೆ ಅದರ ಅದರ ಅದನ್ನ ಟಾರ್ಗೆಟ್ ಮಾಡ್ತಿರೋದು ಇವತ್ತಿನೇನಲ್ಲ. ನೀವು ಇತಿಹಾಸವನ್ನು ತೆಗೆದ್ರೆ ಒಂದು ಮೂವತ್ತೈದು ನಲವತ್ತು ವರ್ಷಗಳಿಂದ ಇದು ನಡ್ಕೊಂಡ್ ಬಂದಿದೆ ಬೇರೆ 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 ಹಂತದಲ್ಲಿ. ಅದಕ್ಕೆ ಕತೆ ಕಟ್ಟುವ ಕೆಲಸಗಳು ಇತ್ತೀಚೆಗೆ ಜಾಸ್ತಿ ಜಾಸ್ತಿ. ಅಂದ್ರೆ ಯಾವ ಲೆವೆಲ್ಗೆ ಅಂತಂದ್ರೆ ಆ ಕ್ಷೇತ್ರದಿಂದಾನೇ ಸುತ್ತಮುತ್ತಲ ಪ್ರದೇಶಗಳೇ ಹಾಳಾಗಿ ಹೋಗ್ಬಿಟ್ಟಿದೆ ಅನ್ನುವ ಹಂತಕ್ಕೂ ಇದ್ದಾರೆ. ಆ್ಯಂಡ್ ಮೋರ್ ಓವರ್ ಆ ಕ್ಷೇತ್ರ ಅಲ್ಲಿ ನೂರಾರು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ತಿದೆ ರೀ. ಇವತ್ತಿಗೂ ಹೇಳ್ತಾರೆ ಜನರ ದುಡ್ಡಲ್ಲಿ ಮಾಡೋದು ಅಂತ. ರೀ, ಜನರ ದುಡ್ಡಲ್ಲಿ ಇದ್ದವನು ಕೊಟ್ಟವನೇ, ಇಲ್ದಿದ್ದವರಿಗೆ ಕೊಟ್ಟು ಇವತ್ತು ಆ ಸಂಘದ ದುಡ್ಡಿನಲ್ಲಿ ಎಷ್ಟೋ ಜನ ಹೆಣ್ಮಕ್ಳ ಮದುವೆ ಆಗಿದೆ, ಎಷ್ಟೋ ಜನರ ಎಜುಕೇಶನ್ ಆಗಿದೆ.
ಆ ಒಂದು ಆ ಒಂದು ಕ್ಷೇತ್ರದಿಂದ ಮಾಡ್ತಾ ಇರೋ ಕೆಲಸಗಳಲ್ಲಿ ಎಷ್ಟೋ ಜನರ ಹೆಲ್ತ್ ಸರಿ ಹೋಗಿದೆ, ಎಷ್ಟೋ ಜನರ ಎಜುಕೇಶನ್ ಕಂಪ್ಲೀಟ್ ಆಗಿದೆ, ಅವ್ರ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. See, this is disturbing so many people there. And moreover, ಅದಕ್ಕಿಂತ ಹೆಚ್ಚು
ಬ ಬಲಗೈಯಲ್ಲಿ ಧರ್ಮ ಕಾರ್ಯ ಮಾಡಿ ಎಲ್ ಎಡಗೈಯಲ್ಲಿ ಅಧರ್ಮ ಮಾಡುವವರನ್ನ ರಕ್ಷಣೆ ಮಾಡ್ತಿದ್ದಾರೆ ಅಂತ ಕೂಡ ಮಾತಾಡ್ತಾರೆ ಕೀರ್ತಿ ಅವರೇ.
ಸಿ ರೀ, ಅಧರ್ಮ ಮಾಡ್ತಿದ್ದಾರೆ ಅನ್ನೋದಕ್ಕೆ ಒಂದು ಸಾಕ್ಷಿ ಕೊಡ್ರಿ. ನಾವು ಇನ್ನೇನ್ ಕೇಳ್ತೀವ್ರಿ?
ಆಯ್ತು, let's move on let's move on. ನೀವು ಸಾಕ್ಷ್ಯ ಕೇಳ್ತಾ ಇದ್ದೀರಿ, ಸೌಜನ್ಯ ಪ್ರಕರಣದ ಬಗ್ಗೆ ಮಾತನಾಡಿದ್ವಿ, we will come back to it. But ನಿನ್ನೆ ಬಾಲನ್ ಅವ್ರು ಹೇಳ್ತಾರೆ, ಹಾಗೆ ಇದನ್ನ ಅನೇಕರು ಹೇಳಿದ್ದಾರೆ ಕೂಡ, ಸೌಜನ್ಯ ಮೇಲೆ ಟಾರ್ಗೆಟ್ ಇರಲಿಲ್ಲ, ಟಾರ್ಗೆಟ್ ಇದ್ದಿದ್ದು ಮತ್ತೊಬ್ಬರ ಮನೆಯ ಹೆಣ್ಣು ಮಗಳು. ಇದಕ್ಕೂ ಕೂಡ ಭೂವ್ಯಾಜ್ಯ ಅಂಟುಕೊಂಡಿದೆ. ಆಕೆ ಅನ್ಕೊಂಡು ಸೌಜನ್ಯಾಳನ್ನ ಅಬ್ಡಕ್ಟ್ ಮಾಡ್ಲಾಯ್ತು, ಆಕೆಯನ್ನ ರೇಪ್ ಮಾಡ್ಲಾಯ್ತು, ಮರ್ಡರ್ ಮಾಡ್ಲಾಯ್ತು. ಇದಕ್ಕೆ ಇತಿಹಾಸ ತಿರುಗಿ ನೋಡಿದ್ರೆ ಆ ಆನೆ ಮಾವುತನಿಂದ ಹಿಡಿದು ಇಲ್ಲಿವರೆಗೂ ಕೇಳಿಸ್ಕೊಂಬಿಡಿ, ಪೂರ್ತಿ ಕೇಳಿಸ್ಕೊಳ್ಳಿ.
ನಾನು ಇಲ್ಲಿ ತನಕ ಏನ್ ಮಾತಾಡಿದ್ನಲ್ಲ,
ಭೂಮಿ ವಿಚಾರದಲ್ಲಿ ಅನೇಕ ಪ್ರಕರಣಗಳು ಹತ್ಯೆಗಳಾಗೋಗಿದೆ. ಈ ಎಸ್ ಐ ಟಿ ರಚನೆಗೆ ಕೆಲವೇ ದಿನಗಳ ಹಿಂದೆ ಕೇರಳದಲ್ಲೂ ಕೂಡ ಕಣ್ಣೂರ್ನಲ್ಲಿ ಒಂದು ಕೇಸ್ ದಾಖಲಾಯ್ತು. ಅಲ್ಲಿನ ಅನೀಶ್ ಅನ್ನೋ ವ್ಯಕ್ತಿ ಹೇಳ್ತಾರೆ, ನನ್ನ ತಂದೆಯನ್ನು ಕೂಡ ಧರ್ಮಸ್ಥಳದಲ್ಲಿದ್ದ ಭೂಮಿ ವಿಚಾರಕ್ಕೇನೆ ಮರ್ಡರ್ ಮಾಡ್ಲಾಯ್ತು. ಅಂದ್ರೆ ಇಲ್ಲಿ ಅತ್ಯಾಚಾರ, ಹೆಣ್ಣು ಮಕ್ಕಳ ಕೊಲೆ ಅನ್ನೋದು secondary crime, primary crime is ಭೂವ್ಯಾಜ್ಯ, ಭೂಮಿಯನ್ನ ಕಬಳಿಸುವ ಹುನ್ನಾರ. ಹಿಂಗ ಬರ್ತಿದೆ ಆರೋಪ. ನೀವ್ ಹೇಳ್ದಂಗೆ ಇದು ದಶಕಗಳಿಂದ ಕೇಳೋಕ್ ಸಿಗ್ತಾ ಇದೆ.
ಎಷ್ಟು ಭೂವ್ಯಾಜ್ಯದ ಕೇಸು ಧರ್ಮಸ್ಥಳದವ್ರ ಮೇಲಿದೆ? ಧರ್ಮಸ್ಥಳದವರ ಮೇಲೆ ಎಷ್ಟು ಭೂವ್ಯಾಜ್ಯದ ಕೇಸ್ ಇದೆ?
ದಾಖಲಿಸೋಕ್ ಬಿಡೋಲ್ಲ ಅಂತ ಕೂಡ ಹೇಳ್ತಾರೆ ಪ್ರಭಾವಿಗಳು, ಅವ್ರ ವಿರುದ್ಧ ಕೇಸ್ ಹಾಕ್ಲಿಕ್ಕೆ ಸಾಧ್ಯನಾ?
ಈ ನೀವು ಅಲ್ಲಲ್ಲ, ಈಗ ಒಬ್ಬ ಭೀಮ ಬಂದು ಇವರು ಸಾವಿರಾರು ಜನ ನೂರಾರು ಜನ ಊತಿರೋದನ್ನ ತೋರಿಸ್ತೀನಿ ಅಂತ ಬಂದಾಗ ಯಾಕೆ ಪ್ರಭಾವ ಕಮ್ಮಿ ಆಗಿದೆಯೇನು? ಇವತ್ತು ರಾಜ್ಯಸಭಾ ಮೆಂಬರೇ ಅಲ್ವಾ ಅವರು?
ಹ್ಮ್.
ಇವತ್ತೇನು ಪ್ರಭಾವ ಕಮ್ಮಿ ಆಗಿದೆಯಾ? ಇವತ್ತು ಅದೇ ಊರಿನಲ್ಲಿ ನಿಂತ್ಕೊಂಡು ನಾನು ನೋಡಿದ್ದೀನಿ, ನಾನು ಅವ್ರ ವಿರುದ್ಧ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಪ್ರಭಾವ ಕಮ್ಮಿ ಆಗಿದೆಯಾ? ಹನ್ನೆರಡು ವರ್ಷಗಳಿಂದ ಅದನ್ನು ಟಾರ್ಗೆಟ್ ಮಾಡ್ಕೊಂಡು ಬೇಜಾನ್ ಹೋರಾಟಗಳಾಗಿದೆ. ಯಾರಿಗಾದ್ರೂ ಒಂದು ಅಟ್ಯಾಕ್ ಆಗಿದೆಯಾ? ಯಾರ್ದಾದ್ರೂ ಮರ್ಡರ್ ಆಗಿದೆಯಾ?
ಈ ನಡೆದಂತ ಮೊನ್ನೆ ಮೂರ್ ಜನ ಯೂಟ್ಯೂಬ್ ಮೇಲೆ ನೋಡಿದ್ರೆ ನಮ್ಗೆ ಬೇಜಾರಾಗುತ್ತಲ್ಲಣ್ಣ.
ಸೀನಾ ಅಲ್ಲಲ್ಲ, ಒಂದು ವಿಷಯ ನೀನು ನಾನು ನಿಮ್ಗೆ ಹೇಳ್ತೀನಿ, ಮೊನ್ನೆ ನಡೆದ ವಿಚಾರಕ್ಕೆ ನಾನು ಮಾಧ್ಯಮಗಳಲ್ಲಿ ಇದೇ.
ಖಂಡಿತ.